ಮೇಯ್ನಾಗಿ ಬಂದರೆ ಇದನ್ನು ಯಾಕೆ ಕೊಡಬೇಕು, ಏನು ಪೋಷಕಾಂಶಗಳಿರುತ್ತೆ, ಮೇವಿಗೂ ಇದಕ್ಕೂ ಏನು ವ್ಯತ್ಯಾಸ ಅನ್ನೋದು ಒಂದು ತಿಳ್ಕೊಳ್ಳಿ. ಹೈಡ್ರೋಪೋನಿಕ್ ಅಂತಂದರೆ ನೀರನ್ನು ಬಳಸಿ ಕಂಪ್ಲೀಟಾಗಿ ನೀರಿಂದಾನೆ ಬಿಟ್ಟು ಬೇರೆ ಏನೂ ಕೊಟ್ಟಿಲ್ಲ ನಮಗೆ. ಒಂದು ತಿಳ್ಕೊಳ್ಳಿ ರೈತರು, ಯಾವತ್ತಿಗ್ಲೂ ನಾವು ಒಣಧಾನ್ಯಗಳು, ಕೆಲವ್ರು ಏನು ಮಾಡ್ತಾರೆ, ಕುರಿ ಮೇಯ್ಸೋರು ಮೇಯ್ನಾಗಿ ಜೋಳಗಳನ್ನ ಹಂಗಂಗೆ ಕೊಡ್ತಾರೆ ಡೈರೆಕ್ಟಾಗಿ. ನಾವು ಒಣಧಾನ್ಯಗಳನ್ನು ಯಾವುದೇ ಆಗಲಿ ಮಿಲೆಟ್ಸ್ ಮಾಡಿ, ಕೆಲವರು ಪೈಲೆಟ್ಸ್ ಮಾಡ್ತಾರೆ, ಅಂತಂದರೆ ರೌಂಡ್ ರೌಂಡಾಗಿ ಉದ್ದಕ್ಕೆ ಪೆಲೆಟ್ಸ್ ಅಂತ ಮಾಡಿ ಕೊಡ್ತಾರೆ.
ಪಿಲೆಟ್ಸ್, ಹಾಂ.
ನೋಡಿ, ಒಣದಾಗಿ ಇರ್ತಕ್ಕಂಥ ಕಂಟೆಂಟ್ ಯಾವುದು ಕೂಡ 100% ಡೈಜೆಷನ್ ಆಗೋದಿಲ್ಲ. ಕೇವಲ ಆಗದೆ 40ರಿಂದ 60% ಅಷ್ಟೇ. ನಮಗೆ ಗೊಬ್ಬರದಲ್ಲಿ ಹಸುಗಳಿಗಾಗಲಿ ಕುರಿಯಲ್ಲಾಗಲಿ ಕಣ್ಣಿಗೆ ಕಾಣದೇನೆ ಅದು ಗೊಬ್ಬರದಲ್ಲಿ ಹೋಗಿರುತ್ತೆ 40% ಡೈಜೆಷನ್ ಆಗದೇನೆ. ನೋಡ್ತಿದ್ದೀರಲ್ಲ, ಇದು 2 ಅಡಿಗೆ 3 ಅಡಿ ಬರ್ತಕ್ಕಂಥದ್ದು. ಸೊ ಕೆಲವರೆಲ್ಲ ಏನು ಮಾಡ್ತಾರೆ, ಇದರಲ್ಲಿ ಅರ್ಧ ಟ್ರೇ, ಅರ್ಧ ಸೈಜ್ ಟ್ರೇಗಳು, ಈಗ ನಾವು 1.5 kg ಜೋಳ ಹಾಕ್ಬೋದು ಇದಕ್ಕೆ ಮೊಳಕೆ, ಅರ್ಧ 3/4 kg ಹಾಕುವಂಥ ಟ್ರೇಗಳು ಇದ್ದಾವೆ. ನನ್ನ ಹೆಸರು ಮಂಜುನಾಥ್ ಅಂತ, ನಮ್ಮದು ದೊಡ್ಡಬಳ್ಳಾಪುರ, ಅಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬರುತ್ತೆ. ಹೈಡ್ರೋಪೋನಿಕ್ ಮೇವಿನ ಬಗ್ಗೆ ಅಂದರೆ ಎಲ್ಲರೂ ಈಗ ಟ್ರೆಂಡಿಂಗ್ನಲ್ಲಿ, ಟ್ರೆಂಡಿಂಗ್ ಅನ್ನೋದಕ್ಕಿಂತ ಏನಂದರೆ ಇದು ಒಂದು ಅವಶ್ಯಕತೆ ಆಗೋಗ್ಬಿಟ್ಟಿದೆ ಈಗಿನ ಮಟ್ಟಿಗೆ. ಅಂದರೆ ಅದರ ಅನುಕೂಲಗಳು ಇದೆ, ಮತ್ತು ಬಿಗಿನಿಂಗಲ್ಲಿ ನಮಗೆ ಖರ್ಚುಗಳು ಬರುತ್ತೆ ಅಂತಲೂ ಅನಿಸ್ಬೋದು, ಆದರೆ ಇದರ ತುಂಬ ಮಹತ್ವ ಇದೆ. ನಾನು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಿಮ್ಗೆ ಹೇಳ್ತೀನಿ, ಅಂದರೆ ಪಿನ್ ಟು ಪಿನ್ನು ಹೇಗೆ ಮಾಡ್ತಕ್ಕಂಥ ಪ್ರೋಸೆಸ್ಸು, ಎಷ್ಟಾಗುತ್ತೆ ಬೆಲೆಗಳು, ಪ್ರತಿಯೊಂದನ್ನು ನಾನು ಹೇಳ್ತೀನಿ. ದಯವಿಟ್ಟು ರೈತರು ನಿಮ್ಗೆ ಏನೇ ಡೌಟ್ ಸಂಶಯ ಆಗಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ, ಯಾಕಂದರೆ ಒಂದು ಮಾಹಿತಿ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ನೋಡಿ, ಕೆಲವರಿಗೆ ಸುಮಾರು ಜನಕ್ಕೆ ಇನ್ನೂ ಗೊತ್ತಿಲ್ಲ ಹೈಡ್ರೋಪೋನಿಕ್ ಏನು ಅಂತಂತಂದರೆ. ಹೈಡ್ರೋಪೋನಿಕ್ ವಿಧಾನದಲ್ಲಿ ಮೇವನ್ನು ಬೆಳೆಯೋದು ಅಂತಂತಂದರೆ, ಈಗ ನೋಡಿ, ನ್ಯೂಟ್ರಿಷನ್ ಫುಡ್ಡು ಸ್ಪೆಷಲಿ ನಾವು ಹೇಳಬೇಕು ಅಂತಂದರೆ ನಾವೇನು ಮಾಡ್ತಾರೆ ರೈತರು, ಕುರಿ ಕೋಳಿ ಮೇಕೆ ಯಾವುದಕ್ಕೆ ಆಗಲಿ ಲೈಫ್ ಸ್ಟಾಕ್ಗಳು, ಈವನ್ ಹಂದಿಗಳಿಗೂ ಕೂಡ ಹಿಂಡಿ ಬೂಸ, ಚಕ್ಕೆ ಬೂಸ, ಮತ್ತು ಅದಕ್ಕೆ ಒಳ್ಳೆ ಗ್ರೋತ್ ಬರಲಿ ಅಂತ ಸೈಲೇಜನ್ನು ಕೊಡ್ತಾರೆ. ಇದೆಲ್ಲ ಏನಂತಂದರೆ ಒಂದು ನ್ಯೂಟ್ರಿಷನ್ ಫುಡ್ಡು, ಒಳ್ಳೆ ಫುಡ್ಡು, ಹಾಲಿನ ಇಳುವರಿ ಆಗ್ಬೋದು, ದೇಹದ ಅಭಿವೃದ್ಧಿಗಾಗ್ಬೋದು, ಇದಕ್ಕೆ ಕೊಡ್ತಕ್ಕಂಥದ್ದು. ಸೊ ಅದನ್ನು ಕೊಟ್ಟಾಗ ನಮಗೆ ಪ್ರತಿಯೊಂದಕ್ಕೂ ಕೂಡ 25ರಿಂದ 30, 40 ರೂಪಾಯಿವರೆಗೂ ಕೂಡ ಒಂದೊಂದು kg ಧಾನ್ಯ ಅದಕ್ಕೆ ಆಗುತ್ತೆ ಫೀಡ್ಗಳಿಗೆ. ಸೊ ಇದನ್ನು ನಾವೇನು ಮಾಡ್ತೀವಿ, ಈಗ ಮಾರ್ಕೆಟ್ನಲ್ಲಿ ಅಟ್ ಇವತ್ತಿನ ಪ್ರೈಸ್ ಏನು ಬಂದರೆ 15ರಿಂದ 30 ರೂಪಾಯಿವರೆಗೂ ಕೂಡ ಜೋಳನ ಮಾರ್ತಾರೆ. ಅಂದರೆ ರೈತರ ಹತ್ರ 17, 18ಕ್ಕೆ ತೊಗೋತಾರೆ, 30 ರೂಪಾಯಿಗೆ ಅಂಗಡಿಗಳವರು ಮಾರ್ತಾರೆ ರೈತರಿಗೆ. ಅಂತ 1 kg ಜೋಳ ನೀವು ತೊಗೊಂಬಂದು ಒಳ್ಳೆ ಕ್ವಾಲಿಟಿದು ಹೇಳ್ತಾ ಇದ್ದೀನಿ, ಸಣ್ಣದು ರೌಂಡಿಗಿರೋದು ಬಂದರೆ ಆಗೋದಿಲ್ಲ, ಒಳ್ಳೆ ಉದ್ದಕ್ಕೆ ದಪ್ಪಗಿರೋಂಥ ಕ್ವಾಲಿಟಿ ಕಾಳುಗಳನ್ನು ನೀವು ತೊಗೊಂಬಂದು ಹಾಕಿದರೆ ನೀವು ಆ ಮಿನಿಮಮ್ 6ರಿಂದ 8 kg, 10 kgವರೆಗೂ ಕೂಡ ಮೇವನ್ನು ಪಡಿಬೋದು. ಇದು ಎಷ್ಟು? ಕೇವಲ 8 ದಿನಗಳಲ್ಲಿ. ಈ ಪ್ರಮಾಣದ ನ್ಯೂಟ್ರಿಷನ್ ಫುಡ್ಡನ್ನು ನೀವು ಕೊಡಬೇಕು ಅಂತಂದರೆ ಹೊಲದಲ್ಲಿ ನಾವು ಸುಮಾರು 60 ದಿನ ಕಾಯಬೇಕಾಗ್ತದೆ ಅದನ್ನು ಬೆಳೆದು ಮಾಡಲಿ ಅದಕ್ಕೆ. ಈಗ ಸರ್ವೇಸಾಮಾನ್ಯ ಏನು ಮಾಡ್ತಾರೆ ನೋಡಿ, ಒಂದು ತಿಳ್ಕೊಳ್ಳಿ, ಹೈಡ್ರೋಪೋನಿಕ್ ಅಂತಂದರೆ ನೀರನ್ನು ಬಳಸಿ ಕಂಪ್ಲೀಟಾಗಿ ನೀರಿಂದಾನೆ ಬಿಟ್ಟು ಬೇರೆ ಏನೂ ಕೊಟ್ಟಿಲ್ಲ ನಮಗೇನು ನಿಮ್ಗೆ ಕಾಣ್ತಾ ಇದೆ, ಇದು ನೀರನ್ನು ಮಾತ್ರ ಉಪಯೋಗಿಸಿರ್ತಕ್ಕಂಥದ್ದು, ನೀರಿಂದನೇ ಬೆಳೀತಕ್ಕಂಥದ್ದು. ಏನಂದರೆ ಸ್ಟಾರ್ಟಿಂಗ್ ನಾವು ಈ ಥರ ಯೂನಿಟ್ಗಳನ್ನು ಮಾಡಿಕೊಂಡು ಎಲ್ಲವನ್ನು ಇನ್ವೆಸ್ಟ್ ಮಾಡಿ ಮಾಡಬೇಕಾಗ್ತಕ್ಕಂಥದ್ದೇ.
ಸೊ ಸಿಂಪಲ್ಲಾಗಿ ಹೇಳೋದಂತಂದರೆ ನಾನೇನು ಹೇಳ್ತೀನಿ ಅಂದರೆ, ಹೈಡ್ರೋಪೋನಿಕ್ ಮೆಥಡಲ್ಲಿ ಮೇವನ್ನು ನಾವು ಬೆಳೆಯೋದು ಹೇಗೆ ಅಂತಂದರೆ, ಜಸ್ಟ್ 12 ಅವರ್ ಕಾಳುಗಳನ್ನು, ಅಂದರೆ ನಾವು ಗೋಧಿ ಇರ್ಬೋದು, ಜೋಳ ಇರ್ಬೋದು, ಎಲ್ಲ ಕಾಳುಗಳನ್ನು 12ರಿಂದ 14 ಅವರು, 8 ಅವರ್ ಕೂಡ ಕೆಲವು ನೆನೆಸೋದಿದೆ. ಬೇರೆ ಬೇರೆ ಕಾಳಿಗೆ ಬೇರೆ ಬೇರೆ ಟೈಮಿಂಗ್ಸ್ ಇರುತ್ತೆ. 12 ಅವರ್ ನೀರಲ್ಲಿ ನೆನೆಸಿ 48 ಗಂಟೆ ಗೋಣಿ ಚೀಲದಲ್ಲಿ ಕಟ್ಟಿಟ್ಟು ಅದು ಮೊಳಕೆ ಬರುತ್ತೆ. ಬಂದ ನಂತರ ಟ್ರೇಗೆ ಹಾಕಿ ಕಂಟಿನ್ಯೂಸು ಡೇ ಟೈಮಲ್ಲಿ ಮಾತ್ರ, ಇದು ನೆನಪಿರಲಿ, ಡೇ ಟೈಮಲ್ಲಿ ಮಾತ್ರ ಸುಮಾರು 4ರಿಂದ 7 ಬಾರಿ, ಅಂದರೆ ಚಳಿಗಾಲ ಬೇಸಿಗೆ ಕಾಲಕ್ಕೆ ತಕ್ಕಂತೆ ನಾವು ನೀರುಗಳನ್ನು ಕೊಟ್ಟಾಗ ನಿಮಗೆ 8 kg ಮೇವು ಬರುತ್ತೆ. ಅದನ್ನು ತೆಗೆದು ನಾವು ದನಗಳಿಗೆ ಹಾಕೋದಷ್ಟೇ, ಇದು ಮೇಯ್ನು. ಮತ್ತು ಇದನ್ನು ರೈತರು ಸ್ವತಃ ತಾವೇ ಬುದ್ಧಿ ಉಪಯೋಗಿಸಿ ಕೂಡ ಮಾಡ್ಕೊಬೋದು. ನೀವೇನು ನಮ್ಮ ಹತ್ರ ಕಂಪ್ನಿಗಳವ್ರ ಹತ್ರನೇ ಮಾಡಿಸ್ಬೇಕು ಅನ್ನೋದೇನಿಲ್ಲ. ಇದಕ್ಕೆ ಏನಂತಂದರೆ ಮೇಯ್ನಾಗಿ ಈ ಥರ ಸ್ಟ್ಯಾಂಡ್ ಮಾಡಿಕೊಂಡು ಅವ್ರು ಮಾಡಿಕೊಂಡಾಗ ಇದಕ್ಕೆ ಒಂದು ಡೈಲಿ ನಮಗೆ ರೊಟೀನ್ ಕೆಲಸ ಏನಂದರೆ ಕಾಳನ್ನು ನೆನೆಸೋದು, ಅದಕ್ಕೆ ಮೊಳಕೆಯನ್ನು ಕಟ್ಟೋದು 2 ದಿನ, ಟ್ರೇಗೆ ಹಾಕೋದು, ಮೇಯ್ನ್ ಇರೋದು ನೀರು ಕೊಡೋವಂಥದ್ದು. ನೀರು ಕೊಡೋವಂಥದ್ದನ್ನು ನಾವು ಆಟೋಮೇಷನ್ ಕಂಪಲ್ಸರಿ ಮಾಡಲೇಬೇಕು. ಯಾಕೆಂದರೆ ರೈತರಿಗೆ ಡೇ ಟೈಮಲ್ಲಿ ಅವ್ರದ್ದೇ ಆದ ಕೆಲಸಗಳಿರ್ತವೆ. ಪದೇ ಪದೇ 2 ಅವರ್ಗೆ 3 ಅವರ್ಗೆ ಬಂದು ನೀರು ಹಾಕೋದು ಕಷ್ಟ ಆಗುತ್ತೆ. ಸೊ ಅದಕ್ಕೆ ಒಂದು ಮೋಟ್ರು ಒಂದು ಟೈಮರ್ ಹಾಕ್ಕೊಂಡ್ಬಿಟ್ರೆ ನೀವು ಆಟೋಮೇಷನ್ ಅದೇ ವರ್ಕ್ ಆಗ್ತಾ ಹೋಗುತ್ತೆ, ಒಂದು ನೀರಿನ ಡ್ರಮ್ಗೆ ಹಾಕ್ಕೊಂಡ್ಬಿಟ್ರೆ.
ಓಕೆ ಸರ್, ಈಗ ಆಟೋಮೇಷನ್ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟರೆ, ಸೊ ಇದನ್ನು ಸೆಟಪ್ ಮಾಡ್ಕೊಬೇಕು ಅಂತ ಹೇಳಿದ್ರೆ, ಸೊ ನೀವೇ ಎಲ್ಲ ಟೋಟಲ್ ಇದೆಲ್ಲ ಕೊಡ್ತೀರಲ್ವ? ಸೊ ಅದಕ್ಕೆ ಬೇಕಾದ್ರೆ ಯೂನಿಟ್ಟು ಮತ್ತು ಪಂಪು ಇದೆಲ್ಲ.
ಹೌದು ಹೌದು ಸರ್. ಈಗ ಯೂನಿಟಿಗೆ ಬಂದರೆ ಹೇಳ್ತೀನಿ, ನಾವಿರೋದು ದೊಡ್ಡಬಳ್ಳಾಪುರ. ನಮಗೆ ಎಂಟೈರ್ ಕರ್ನಾಟಕದಿಂದನೂ ರೈತರು ಫೋನ್ ಮಾಡ್ತಾರೆ, ಏನಾಗುತ್ತೆ ಯೂನಿಟು ಅದು ಇದು ಅಂತ ಹೇಳ್ಬಿಟ್ಟು. ನೋಡಿ, ಕರ್ನಾಟಕದಲ್ಲಿ ಹಲವಾರು ಕಂಪ್ನಿಗಳವರು ಹೈಡ್ರೋಪೋನಿಕನ್ನು ಮಾಡೋರಿದ್ದಾರೆ. ನಾನೇ ಓಪನ್ ಆಗಿ ಹೇಳ್ತೀನಿ ನಿಮಗೆ. ಈ ಟ್ರೇಗಳನ್ನು ಏನು ಬಳಸ್ತಾರಲ್ಲ, ಸೊ ಈ ಟ್ರೇಗಳನ್ನು ಬಳಸೋದು ನೋಡಿ, ನಾವು ಬಳಸ್ತಕ್ಕಂಥದ್ದು 2 ಅಡಿಗೆ 3 ಅಡಿ ಇರ್ತಕ್ಕಂಥ ಟ್ರೇಗಳು.
ಸೊ ದೊಡ್ಡದಾಗಿ
ನೀವೇನು ನೋಡ್ತಿದ್ದೀರಲ್ಲ, ಇದು 2 ಅಡಿಗೆ 3 ಅಡಿ ಬರ್ತಕ್ಕಂಥದ್ದು. ಸೊ ಕೆಲವರೆಲ್ಲ ಏನು ಮಾಡ್ತಾರೆ, ಇದರಲ್ಲಿ ಅರ್ಧ ಟ್ರೇ, ಅರ್ಧ ಸೈಜ್ ಟ್ರೇಗಳು. ಈಗ ನಾವು 1.5 kg ಜೋಳ ಹಾಕ್ಬೋದು ಇದಕ್ಕೆ ಮೊಳಕೆ, ಅರ್ಧ 3/4 kg ಹಾಕುವಂಥ ಟ್ರೇಗಳು ಇದ್ದಾವೆ.
ಓಕೆ,
ರೈತರು ಏನು ಮಾಡ್ತಾರೆ, ಸ್ಟಾರ್ಟಿಂಗಲ್ಲಿ ಅದ್ರ ಕಡೆ ಗಮನ ಕೊಡಲ್ಲ, ಎಷ್ಟು ಟ್ರೇ ಅನ್ನೋದನ್ನ ನೋಡ್ತಾರೆ. 24 ಟ್ರೇ ಅಂತಾರೆ ಕೆಲವರು, ಕೆಲವರು 32 ಟ್ರೇ ಅಂತಲೂ ಹೇಳ್ತಾರೆ. ಅಂದರೆ ನಮ್ಮ ಟ್ರೇ ಸೈಜ್ಗೆ ಕಾಲು ಭಾಗನೂ ಬರಲ್ಲ ಅದು. ನಮ್ದು ಅವ್ರದ್ದು 12 ಟ್ರೇ ಆದರೆ ನಮ್ದು 32 ಟ್ರೇ ಆಗಿರುತ್ತೆ
ಟ್ರೇ ಮಾತ್ರ ಬರೀ ಲೆಕ್ಕಾಚಾರಕ್ಕೆ ಹೇಳ್ತಾರೆ, ಮೇವಿನ ಕ್ವಾಂಟಿಟಿ ಬಂದು ಕಡಿಮೆ ಇರುತ್ತೆ.
ಅಷ್ಟೇ. ಕ್ವಾಂಟಿಟಿ ಬಗ್ಗೆ ಸರಿಯಾಗಿ ಹೇಳೋದಿಲ್ಲ. ಸೊ ಅದೊಂದು ಗಮನ ಇಟ್ಕೊಳ್ಳಿ, ನೀವು ಯಾರ ಹತ್ರ ಆದರೆ ಪರ್ಚೇಸ್ ಮಾಡಿ ಅದೊಂದು ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದು ಈಗ ನೋಡಿ, ದೊಡ್ಡಬಳ್ಳಾಪುರದಲ್ಲಿ ನಾನು ಮಾಡ್ತೀನಿ ಅಂದರೆ ನನಗೆ ಟ್ರಾನ್ಸ್ಪೋರ್ಟೇಷನ್ ಇರಲ್ಲ. 25,000ಕ್ಕೆ ನಾವು ಯೂನಿಟ್ ಮಾಡ್ತೀವಿ, 32 ಟ್ರೇದು ಕರೆಂಟ್ನಲ್ಲಿ ನಡೀತಕ್ಕಂಥದ್ದು. ಅದೇ ಸೋಲಾರ್ನಲ್ಲಿ ನಡೀತಕ್ಕಂಥದ್ದಾದರೆ 32,000ಕ್ಕೂ ನಾವು ಮಾಡ್ತೀವಿ ದೊಡ್ಡಬಳ್ಳಾಪುರದಲ್ಲಾದರೆ, ನಮ್ಮಿಂದ 50 ಕಿಲೋಮೀಟ್ರ್ ಒಳಗಡೆ ಆದರೆ.
ಒಳಗಡೆ ಇದ್ದರೆ
ನಾನು ಗುಲ್ಬರ್ಗಾದಲ್ಲಿ ಹೋಗಿ ಅದೇ ರೇಟಿಗೆ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಮ್ಮದು ವ್ಯಾನು, ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸು, ಲಗೇಜ್ಗಳೆಲ್ಲ ಇರ್ತವೆ.
ಟ್ರಾನ್ಸ್ಪೋರ್ಟ್ ಸರ್.
ಅದಕ್ಕೆ ನಮಗೆ 6-8 ಸಾವಿರ ಪೆಟ್ರೋಲ್ ಖರ್ಚು ಬಂದ್ರೂ ನಾವು ಅರ್ಧ ಆದರೂ ಚಾರ್ಜ್ ಮಾಡಲೇಬೇಕು ರೈತರಿಗೆ. ಸೊ ಜಾಗದಿಂದ ಜಾಗಕ್ಕೆ ರೇಟ್ ಬಗ್ಗೆ ವೇರಿ ಆಗ್ತಾ ಹೋಗುತ್ತೆ ಒಂದು. ಮತ್ತು ಇನ್ನೊಂದೇನಂತಂತಂದರೆ ಸರ್ವಿಸ್ ಮೇಯ್ನ್ ಆಗುತ್ತೆ. ನಮ್ಮಲ್ಲಿ ನಾವು ಏನು ಹಾಕ್ತೀವಿ ಮೋಟ್ರು ಎಲೆಕ್ಟ್ರಾನಿಕ್ಸ್, ಅದು ಸೋಲಾರ್ ಆಗಿರ್ಬೋದು, ಇದಾಗಿರ್ಬೋದು, ಕರೆಂಟ್ದಾಗಿರ್ಬೋದು, 1 ವರ್ಷ ವ್ಯಾರಂಟಿ ಕೊಡ್ತೀವಿ ನಾವು. ಕಂಪಲ್ಸರಿ 1 ವರ್ಷ ವ್ಯಾರಂಟಿ. ಅಂದರೆ ಅವ್ರು ಕೆಟ್ಟೋಯ್ತು ಅಂತಂದರೆ ಜಸ್ಟ್ ನಾವು ದುಡ್ಡು ಹಾಕ್ತೀವಿ, ನೀವು ಹತ್ರದಲ್ಲಿ ತೊಗೊಂಬೋದು, ಇಲ್ಲ ನಾವೇ ಕಳಿಸ್ತೀವಿ, ನಮ್ದೇನಿದೆ ಹಳೆ ಪೀಸ್ ಅವ್ರು ವಾಪಸ್ ಕಳಿಸಿದ್ರೆ ಆಯಿತು.
ಖಂಡಿತ.
ಬಟ್ ಇನ್ಯಾವುದು ಮೇಂಟೆನೆನ್ಸ್ ಏನೂ ಬರೋಲ್ಲ. ಫಿಲ್ಟ್ರ್ ಹಾಕಿರ್ತೀವಿ, ಫಿಲ್ಟ್ರಲ್ಲಿ ವಾರ ವಾರ ಕ್ಲೀನ್ ಮಾಡ್ತಾ ಹೋದರೆ ಅದೇನು ತೊಂದರೆ ಇರಲ್ಲ. ಮತ್ತು ಕೆಲವಾರು ಜಾಗಗಳಲ್ಲಿ ಸರಿಯಾಗಿ ಮೇವು ಬೆಳೆಯೋದಿಲ್ಲ. ಇಲ್ಲಿ ಮೇವು ಬೆಳೆಯದೆ ಫೇಲ್ ಆಗೋಕ್ಕೆ ಕಾರಣ ಏನಂತಂದರೆ ಮೇಯ್ನಾಗಿ ಜೋಳ. ಒಳ್ಳೆ ಜೋಳನ ನಾವು ಸೆಲೆಕ್ಟ್ ಮಾಡಬೇಕು, ತೊಗೊಂಡು ಬಂದು ಉದ್ದ ಇರಬೇಕು, ದಪ್ಪ ಇರಬೇಕು. ಕೆಲವರೆಲ್ಲ ಸಣ್ಣ ಸಣ್ಣ ಗುಂಡಿಗಿರೋದು ಹಾಕ್ಬಿಡ್ತಾರೆ, ಬರೋದಿಲ್ಲ, ಮೊಳಕೆ ಬರೋಲ್ಲ. ಮೊಳಕೆ ಯಾವಾಗ ಬರಲ್ಲ, ಕೊಳಿತಾ ಹೋಗುತ್ತೆ. ಸೊ ಇದು ಸಮಸ್ಯೆ. ಜೋಳದ ಒಂದು ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ತಾ ಹೋದರೆ ರೈತರಿಗೆ ಬೇರೆ ಏನು ಸಮಸ್ಯೆ ಇಲ್ಲ.
ಇರಿ ಇರಿ ಸರ್, ಈಗ ಇದು ಬಂದು ಹಸಿರು ಮೇವು. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಏರಿಯಾಗಳಲ್ಲಿ ಹಸಿರು ಮೇವು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಾಗಿ ಹುಲ್ಲು ಇಂಥವೆಲ್ಲ ಒಣಗಿರೋ ಅಂಥ ಮೇವುಗಳನ್ನ ಒಂದು ಸ್ವಲ್ಪ ಪ್ರಿಸರ್ವ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಈ ಮೆಥಡಲ್ಲಿ ನಾವು ಬೆಳ್ಕೊಂಡಾಗ ಹಸುಗಳಿಗೆ ಯಾವ ರೀತಿ ಎಲ್ಲ ಒಂದು ಪೋಷಕಾಂಶಗಳೆಲ್ಲ ಸಿಗ್ತದೆ ಸರ್? ಒಂದು
ಮೇಯ್ನಾಗಿ ಬಂದರೆ ಇದನ್ನು ಯಾಕೆ ಕೊಡಬೇಕು, ಏನು ಪೋಷಕಾಂಶಗಳಿರುತ್ತೆ, ಮೇವಿಗೂ ಇದಕ್ಕೂ ಏನು ವ್ಯತ್ಯಾಸ ಅನ್ನೋದು ರೈತರಲ್ಲಿ ಸಮಸ್ಯೆ, ಅಂದರೆ ಒಂದು ಕ್ವಶನ್ ಬಂದೇ ಬರುತ್ತೆ.
ಡೌಟ್ ಇರುತ್ತೆ.
ಈಗ ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ಇದನ್ನು ನಾವು ಬರೀ ಬಿಸ್ನೆಸ್ ಆಗಲಿ ಅಂತ ಒಂದು ಮಾಡ್ಲಿಕ್ಕೆ ಮಾಡಿಕೊಂಡಿದ್ದಲ್ಲ. ಇದನ್ನು ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು ಅಂದರೆ ನಮ್ಮ ಭಾರತ ಸರ್ಕಾರದ ICAR ಆಗಿರ್ಬೋದು, IIHR ಇರ್ಬೋದು, ಮತ್ತು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಬೇರೆ ಬೇರೆ ವಿಶ್ವವಿದ್ಯಾಲಯಗಳವರು ನಮಗೆ ಕೇಳ್ತಾರೆ. ಅಂದರೆ ಅದನ್ನು ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ಅವರಿಂದ ಕೂಡ ನಮಗೆ ಕಾಂಟ್ಯಾಕ್ಟ್ಸ್ ಬರುತ್ತೆ. ಅವರೇ ನಮ್ಮ ನಂಬರ್ಗಳನ್ನ ಪಾಸ್ ಮಾಡಿದ್ದಾರೆ ಎಷ್ಟೋ ಸಾರಿ. ಸೊ ಅಂದರೆ ಅವರು ರಿಸರ್ಚಲ್ಲಿ ತಿಳಿದು ಬಂದಿರೋದೇನಂತಂದರೆ ಹೆಚ್ಚು ನ್ಯೂಟ್ರಿಯೆಂಟ್ ಅಂದರೆ ನ್ಯೂಟ್ರಿಷಿಯನ್ ಫುಡ್ ಇದು. ಅಂದರೆ ನಾವು ಏನು ಇಂಡಿ ಬೂಸ ನೋಡಿ, ಒಂದು ತಿಳ್ಕೊಳ್ಳಿ ರೈತರು ಯಾವತ್ತಿಗ್ಲೂ, ನಾವು ಒಣಧಾನ್ಯಗಳು ಕೆಲವ್ರು ಏನು ಮಾಡ್ತಾರೆ, ಕುರಿ ಮೇಯ್ಸೋರು ಮೇಯ್ನಾಗಿ ಜೋಳಗಳನ್ನ ಹಂಗಂಗೆ ಕೊಡ್ತಾರೆ ಡೈರೆಕ್ಟಾಗಿ. ನಾವು ಒಣಧಾನ್ಯಗಳನ್ನು ಯಾವುದೇ ಆಗಲಿ ಮಿಲೆಟ್ಸ್ ಮಾಡಿ, ಕೆಲವರು ಪೈಲೆಟ್ಸ್ ಮಾಡ್ತಾರೆ, ಅಂತಂದರೆ ರೌಂಡ್ ರೌಂಡಾಗಿ ಉದ್ದಕ್ಕೆ ಪೈಲೆಟ್ಸ್ ಅಂತ ಮಾಡಿ ಕೊಡ್ತಾರೆ.
ಪಿಲೆಟ್ಸ್
ನೋಡಿ, ಒಣದಾಗಿ ಇರ್ತಕ್ಕಂಥ ಕಂಟೆಂಟ್ ಯಾವುದು ಕೂಡ 100% ಡೈಜೆಷನ್ ಆಗೋದಿಲ್ಲ. ಕೇವಲ ಆಗದೆ 40ರಿಂದ 60% ಅಷ್ಟೇ. ನಮಗೆ ಗೊಬ್ಬರದಲ್ಲಿ ಹಸುಗಳಿಗಾಗಲಿ ಕುರಿಯಲ್ಲಾಗಲಿ ಕಣ್ಣಿಗೆ ಕಾಣದೇನೆ ಅದು ಗೊಬ್ಬರದಲ್ಲಿ ಹೋಗಿರುತ್ತೆ 40% ಡೈಜೆಷನ್ ಆಗದೇನೆ. ಡೈಜೆಷನ್ ಆಗಿಲ್ಲ ಅಂತಂದರೆ ಅದು ವೇಸ್ಟ್ ಅಂತಾನೆ ಅರ್ಥ,
ಬಾಡಿ ಅದು ಪೋಷಕಾಂಶಗಳು ತಲುಪಲ್ಲ ಅದಕ್ಕೆ.
ವ್ಯರ್ಥ ಆಯಿತು ಅಂತ ಅರ್ಥ ಅಲ್ಲಿ.
ಹಾಂ,
ಸೊ ಇದು ಹಾಗಲ್ಲ, ಇದು ನಿಮಗೆ ನೆನೆಸಿ ನಾವು 8 ದಿನ ನೀರು ಕೊಟ್ಟ ಮೇಲೆ ಅದು 95% ಡೈಜೆಸ್ಟಬಲ್ ಆಗುತ್ತೆ.
ಓಕೆ. ಈಗ ಸರ್, ನಾವು ಒಂದು ಸಾಮಾನ್ಯವಾಗಿ ನಮ್ಮ ಇದರಲ್ಲೇ ತಗೊಂಡಾಗ ಮೊಳಕೆ ಕಾಳಿಗೆ ಇರೋ ಅಂಥ ಒಂದು ಬೆಲೆ ಇದಕ್ಕಿರೋದಿಲ್ಲ, ನಾವು ಡೈರೆಕ್ಟಾಗಿ ಹಾಕೋದಕ್ಕಿರೋದಿಲ್ಲ.
ಹೌದು ಹೌದು ಹೌದು, ಬರೋದಿಲ್ಲ.
ಸೊ ಮೊಳಕೆ ಕಾಳು ತಿನ್ನಬೇಕು ಅಂತ ಹೇಳ್ತಾರಲ್ಲ, ಸೊ ಈ ಕಾರಣಕ್ಕೆ ಇರಬೇಕು.
ಅದಕ್ಕೆ ತುಂಬ ಒಂದು. ಮತ್ತು ಇದರಲ್ಲಿ ಏನಾಗುತ್ತೆ, ನಮ್ಗೆ 8 kg ಮೇವಾಗೋ ಪ್ರೊಸೆಸ್ಸಲ್ಲಿ ಇದು ಬೇರು ಕಾಳು ಮತ್ತು ಒಳ್ಳೆ ಕ್ವಾಲಿಟಿ ಮೇವು ಬರುತ್ತೆ. ನೋಡಿ, ಇನ್ನೊಂದು ಕೇಳ್ತೀನಿ ರೈತರಿಗೆ, ನಾವು ಹೈಡ್ರೋಪೋನಿಕ್ ಬಗ್ಗೆ ವಿಡಿಯೋ ಮಾಡ್ತೀವಿ ಅಂತ ನೀವು ಫುಲ್ಲು ಇದನ್ನೇ ಕೊಟ್ಟು ಬೆಳೆಸಬೇಕು ಅಂತ ಯಾರಾದರೂ ತಿಳ್ಕೊಂಡ್ರೆ ಅದು ತಪ್ಪಾಗುತ್ತೆ.
ಯಾವುದೇ ಕಾರಣಕ್ಕೂ ಹಾಗೆ ಮಾಡಬಾರ್ದು. ಕೇವಲ ಕಾಲು ಭಾಗ ಇಲ್ಲ 30%. ನೀವು ಡೈಲಿ ಒಂದು ಹಸುಗೋ ಒಂದು ಮೇಕೆಗೋ ಒಂದು 10 kg ಮೇವು ಕೊಡ್ತೀರಾ ಅಂದರೆ ಅದರಲ್ಲಿ ಕೇವಲ 3ರಿಂದ 3.5 kg ಮಾತ್ರ ಇದನ್ನು ಕೊಡಬೇಕು.
ಹ್ಞೂ
ಈಗ ನಮಗೆ ಹಸು ದೇಹದ ತೂಕ ಪ್ರಕಾರ ನಾವು ನೋಡೋದಾದರೆ 10ರಿಂದ 15 kg ನಾವು ಸಜೆಸ್ಟ್ ಮಾಡ್ತೀವಿ ಒಂದು ಹಸುಗೆ.
ಹಾಂ
ಕುರಿ ಕೋಳಿ ಮೇಕೆಗಾದರೆ 1ರಿಂದ 1.5 kg ಮೇಕೆ ಕುರಿಗೆ.
ಹ್ಞೂ ಹ್ಞೂ
ಅದೇ ಕೋಳಿಗಳಿಗೆ ಹೋದರೆ 50 ಕೋಳಿಗೆ ಒಂದು ಟ್ರೇ ಈ ರೀತಿ.
ಹ್ಞೂ
ಹಂದಿಗಳಿಗಾದರೆ 4 kg ಈ ರೀತಿ ನಾವು ಸಜೆಸ್ಟ್ ಮಾಡ್ತೀವಿ.
ಹ್ಞೂ
ಅಷ್ಟನ್ನು ಮಾತ್ರನೇ ನೀವು ಕೊಡಬೇಕು.
ಹ್ಞೂ
ಹೆಚ್ಚಿಗೆ ಆದರೆ ಇದರಲ್ಲಿ ನ್ಯೂಟ್ರಿಷನ್ ಫುಡ್ಡು ಇರುತ್ತೆ ಮತ್ತು ವಾಟರ್ ಕಂಟೆಂಟ್ ಜಾಸ್ತಿ ಬರುತ್ತೆ ಇದರಲ್ಲಿ.
ಹ್ಞೂ
ರೈತರು ಅಂತ ತಿಳ್ಕೊಬೇಕು, ಡ್ರೈ ಕಂಟೆಂಟ್ ಅಂದರೆ ಒಣಮೇವು ಹಸುಗಳಿಗೆ ತುಂಬ ಆರೋಗ್ಯಕರಕ, ಒಳ್ಳೇದು ಅಂದರೆ ಒಳ್ಳೇದು ಆರೋಗ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದು ಫೈಬರ್ ಕಂಟೆಂಟನ್ನು ಕೊಡುತ್ತೆ ಹಸುಗಳಿಗೆ.
ಓಕೆ.
ಸೊ ಅದು ಕೊಟ್ಟಾಗ ಆರೋಗ್ಯದಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾವಿದನ್ನು ಏನು ಮಾಡಬೇಕು, ನ್ಯೂಟ್ರಿಷನ್ ಫುಡ್ಡಾಗಿ ಮಾತ್ರ ಕೊಡಬೇಕು, ಕೈ ತಿಂಡಿಗಳ ಬದಲಿಗೆ.
ಹ್ಞೂ
ಅದು ಕೂಡ ನಾವು 100% ನೀವು ಸ್ಟಾಪ್ ಮಾಡಿ ಅಂತ ಹೇಳಲ್ಲ, ಮುಕ್ಕಾಲು ಭಾಗ ಅರ್ಧ ಭಾಗ ಸ್ಟಾಪ್ ಮಾಡಿ.
ಓಕೆ, ಈಗ ನಾವು ತಗೊಳ್ಳೋವಂಥ ಊಟಗಳಲ್ಲಿ ಯಾವ ರೀತಿ ಒಂದು ಸ್ವಲ್ಪ ಕಾಯಿ ಪಲ್ಯ ಒಂದು ಸೈಡ್ಗೆ ಇಟ್ಕೊಂಡಿರ್ತೀರಿ ಊಟದ ಜೊತೆಗೆ, ಆ ರೀತಿ ಇದನ್ನು ಕೊಡಬೇಕಾಗುತ್ತೆ.
ಹೌದು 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 ಹೌದು, ಖಂಡಿತ ಹಂಗೆ ಮಾಡಿ ಕೊಡಬೇಕು.
ಹಾಂ
ಮತ್ತು ಅದೇ ಹೇಳಿದ್ನಲ್ಲ, ನಾವು ಏನಂದರೆ ರೊಟೇಷನ್ ಡೈಲಿ ಒಂದು 20 ನಿಮಿಷ ನೀವು ಟೈಮ್ ಸ್ಪೆಂಡ್ ಮಾಡಿದ್ದೆ ಅದರಲ್ಲಿ ನೀವು ಏನು ಮಾಡ್ಕೊತೀರಾ. ಈಗ ಒಂದು ಹಸು ಸಾಕ್ತಾರೆ, ಅದಕ್ಕೆ ಒಂದು ತಿಂಗಳಿಗೆ ಒಂದು 2,500-3 ಸಾವಿರ ಖರ್ಚು ಬರುತ್ತೆ ಅಂದರೆ ಅದರಲ್ಲಿ ನೀವು 2,000 ರೂಪಾಯಿ ಸೇವ್ ಮಾಡ್ಬೋದು ಹೈಡ್ರೋಪೋನಿಕ್ಕನ್ನು ಮಾಡಿಕೊಂಡ್ರೆ.
ಮಾಡ್ಕೊಂಡ್ರೆ
ಆದರೆ ನೀವು ಇನಿಷಿಯಲ್ ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ ಮಾಡಬೇಕಾಗತ್ತೆ.
ಒಂದು ಸ್ವಲ್ಪ ಮಾಡಬೇಕು.
ಹಾಂ, ನೀವು ಒಂದು 25,000ರಿಂದ 30,000 ಇನ್ವೆಸ್ಟ್ ಮಾಡಿದ್ರೆ ನಿಮಗೊಂದು 2-3 ತಿಂಗಳಲ್ಲಿ ಅದು ನಿಮ್ಗೆ ರಿಟರ್ನ್ ಬಂದ್ಬಿಡುತ್ತೆ.
ಹಾಂ ಹ್ಞೂ
ಹಾಗೆ
ಸರ್, ಈಗ ನಾವು ಇಲ್ಲಿ ಕಣ್ಣು ಎದುರುಗಡೆ ನೋಡ್ತಾ ಯೂನಿಟ್ ಸರ್, ಈ ಯೂನಿಟ್ ಇಟ್ಕೊಂಡು ಎಷ್ಟು ಹಸುಗಳಿಗೆ ಮೇವು ಕೊಡ್ಬೋದು?
ಸರ್, ಈಗ ನೋಡಿ, ಇದು ಟೋಟಲ್ಲು 128 ಟ್ರೇ, 4 ಯೂನಿಟ್ ಅಂತೀವಿ ನಮ್ಮ ಪ್ರಕಾರ. ಒಂದು ಯೂನಿಟ್ಗೆ 32 ಟ್ರೇ ಬರುತ್ತೆ, 4 ಯೂನಿಟು ಹಾಕಿರ್ತಕ್ಕಂಥದ್ದು. ಇದು ಕಂಪ್ಲೀಟಲ್ಲಿ ಕರೆಂಟಲ್ಲಿ ನಡೆಯೋದು. ಇಲ್ಲಿ ಏನಾಗಿದೆ, ಇವರು ಪ್ರಯೋಗಾರ್ಥವಾಗಿ ಮೊದಲನೇ ಸ್ಟೇಜಲ್ಲಿ ಮಾಡಿರೋದು. ಈ ಯೂನಿಟ್ ಮಾಡಿ ಸುಮಾರು 8 ತಿಂಗಳಾಗಿದೆ. 8 ತಿಂಗಳು ಇವ್ರು ಏನು ಮಾಡ್ತಾರೆ, ಕೆಲವರು ಸುಮಾರು ಜನ ರೈತರು ಅಷ್ಟೇ ಈಗೇನು ಮಾಡ್ತಾರೆ ಅಂದರೆ, ನಮ್ಮಲ್ಲಿ ಮಳೆಗಾಲದಲ್ಲಿ ಹೆಚ್ಚು ಮೇವಿರುತ್ತೆ, ನಿಲ್ಲಿಸ್ಬಿಡ್ತಾರೆ, ಬೆಳೆಯಲ್ಲ. ಸಮ್ಮರು ಬೇಸಿಗೆ ಚಳಿಗಾಲ ಬಂದ ತಕ್ಷಣ ಶುರು ಮಾಡ್ತಾರೆ. ಹಾಂ, ಹಾಗೆ. ಸೊ ಮೇವಿನ ಕೊರತೆ ಇದ್ದಾಗ ಆ ರೀತಿ ಮಾಡ್ತಾರೆ ಸುಮಾರು ಜನ. ಮಳೆಗಾಲದಲ್ಲಿ ಸಿಗುತ್ತೆ. ಇಲ್ಲಿ ಸುಮಾರು ಇವ್ರದ್ದು 20 ಹಸು ಇದ್ದಾವೆ, 10 ದೇಸಿ ಹಸು ಮತ್ತು HF ಜರ್ಸಿಗಳು, ಪುಂಗನೂರು ಎಲ್ಲ ಹಸುಗಳನ್ನು ಸಾಕಿದ್ದಾರೆ ಇವರು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಂದರೆ ಅವ್ರ ಫೀಡ್ಬ್ಯಾಕ್ ಕೂಡ ತುಂಬ ಚೆನ್ನಾಗಿದೆ.
ಓಕೆ ಸರ್, ಈಗ ಇದಕ್ಕೆ ಸ್ಟೆಪ್ ನೀವು ಇದನ್ನು ಎಕ್ಸ್ಪ್ಲೇನ್ ಮಾಡಿ
ಇಲ್ಲ, ಇದು ಇದೇ ಹಾಕಿ ಬಿಡಿ, ಏನು ತೊಂದರೆ ಇಲ್ಲ,
ಹಾಕೋಣ ಅಲ್ಲ, ಕ್ಲಿಪ್ ಇನ್ನು ನೀವು ಕ್ಲಾರಿಟಿಯಾಗಿ ಚೆನ್ನಾಗಿ ತೆಗೆದಿರ್ತೀರ ಅದು ಅದಕ್ಕೆ.
ತೆಗ್ದಿರ್ತೀನಿ. ಹೌದು, ಓಕೆ
ಸರ್, ಈಗ ಒಂದು ಸಿಸ್ಟಮ್ ಮಾಡಿರ್ತೀನಿ ಅಂತ ಹೇಳ್ತೀರಾ, ಸೊ ಪ್ರೊಸೆಸ್ ಇಲ್ಲಿಂದ ಈಗ ಸ್ಟಾರ್ಟ್ ಆಗುತ್ತಲ್ವಾ?
ಓಕೆ. ನೋಡಿ, ಈಗ ರೈತರಿಗೆ ನಾನೇನು ಹೇಳ್ತೀನಿ ಅಂತಂದರೆ, ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳ್ತಿರ್ತಾರೆ. ಸಿಕ್ಕಾಪಟ್ಟೆ ಜನ ಕೇಳೋದು, ನಮಗೆ ಮೆಟೀರಿಯಲ್ ಬೇಕು, ಮತ್ತು ಮೋಟ್ರ್ ಬೇಕು, ಟೈಮರ್ ಬೇಕು ಅಂತ ಕೇಳ್ತಾರೆ. ಅದನ್ನೇನು ನಾವು ಹೇಳ್ಕೊಡ್ಬಾರ್ದು ಅನ್ನೋ ಮಿತ್ತೇನಿಲ್ಲ, ಅದು ತಿಳ್ಕೊಬಾರ್ದು ಅಂತ ಏನಿಲ್ಲ. ನೀವು ನೋಡಿ, ಸಿಂಪಲ್ಲು, ನೀವು ಮಿನಿಮಮ್ 32 ಟ್ರೇ ಯೂನಿಟ್, ಅದನ್ನು ಮಿನಿಮಮ್ 32 ಮಾಡಲೇಬೇಕು. ಅದಕ್ಕಿಂತ ಕಮ್ಮಿ ಮಾಡಿದ್ರೆ ನೀರು ಮತ್ತು ಮೋಟ್ರು ಎಲ್ಲ ಹಾಕಿ ಸಪ್ಲೈ ಮಾಡೋಕ್ಕಾಗಲ್ಲ. ಹೆವಿ ಪ್ರೆಷರೇ ಸಿಗೋದು ನಮ್ಮ ಮಾರ್ಕೆಟಲ್ಲಿ, ಯಾವತ್ತೂ ಸಣ್ಣ ಸಣ್ಣ ಯಾವುದು ಸಿಗೋಲ್ಲ.
ಹೌದು.
ಸೊ 32 ಟ್ರೇ ಮಾಡ್ಕೊಂಡವ್ರಿಗೆ ಹಾಫ್ HP motor.
ಹ್ಞೂ.